ಈ ಐನಾತಿ ಮಿಂಡ್ರಿ ಕಾಂಗ್ರೆಸ್ ಮುಲ್ಲಾಗಳ ಪರ ಇಷ್ಟೆಲ್ಲ ಮಾಡಿದ್ರೆ ಪಾಕಿಸ್ತಾನ ಪರ ಜೈಕಾರ ಕೂಗದೆ ಇನ್ನೇನು ಮಾಡ್ತಾರೆ ಹೇಳಿ?
ಒಂದು ರೋಡೇ ತಗೊಂಡ್ರು ಮುಸ್ಲಿಂ ಒಂದು, ಇನ್ನೂ ಎಷ್ಟು ಕೊಡಲಿ ಮುಸ್ಲಿಮನ್ನೆಲ್ಲ? ಮುಸ್ಲಿಂ ಪಾಕಿಸ್ತಾನ ಆಗ್ಬಿಡ್ಬೇಕಾ? ಇಂಡಿಯಾ ಬೇಡವಾ? ಹಿಂದೂಸ್ತಾನ್ ಬೇಡವಾ?
ಇಂಜೆಕ್ಷನ್ ಔಷಧಿ ಕೊಡೋದು ಅಲ್ಲೇ, ಬೇರೆ ಎಲ್ಲಿ ಇಲ್ಲ. ಇದು ಇದೇ ಇರಬೇಕು. ಹೊಡೆಯೋರಿಗೆಲ್ಲ ನಾವು ಚಪ್ಪಲಿಯಲ್ಲಿ ಹೊಟ್ಬಿಡ್ತೀವಿ. ಅವ್ರ ಅಪ್ಪಂದಲ್ಲ, ಅವ್ನ ಮನೆಯಿಂದ ಕರ್ಕೊಂಡು ಬಂದು ಮಾಡಬೇಕು.
ಅದು ನಾಯಿ, ಮೇಕೆ, ಕುರಿ ಎಲ್ಲ ಎತ್ಕೊಂಡ್ ಬರ್ತಾರೆ, ಹಸು ಎಲ್ಲ ಅಲ್ಲೇ ಟ್ರೀಟ್ಮೆಂಟ್ ಮಾಡೋದು. ಅದು ಮುಚ್ಬಿಟ್ರೆ ಏನ್ ಮಾಡೋದು? ಅದು ಎಷ್ಟು ಕಾಲ ಅಂದ ಇದೆ ಅದು.
ಇವಾಗ ಆ ಕಡೆ ಬ್ಯಾಕ್ ಸೈಡ್ ಬಂದು ಮುಸ್ಲಿಮ್ಸ್ ಸ್ಕೂಲ್ ಇದೆ. ಇವಾಗ ಇದು ಒಂದು ಪೊಸಿಷನ್ ಮಾತ್ರ ಮೈನ್ ರೋಡ್ ಇರೋದು, ಹಸೂದಿ ಇರೋದು. ಇವಾಗ ಇದು ಡೆಮೊಲೇಷನ್ ಮಾಡಿದ್ರೆ ಅದು ಸ್ಕೂಲ್, ಇದು ಕಾಲೇಜ್ ಎಲ್ಲ ಫುಲ್ ಮುಸ್ಲಿಮ್ಸ್ ಹೋಗುತ್ತೆ.
ಈ ಕಾಂಗ್ರೆಸ್ ಬಂದರೆ ಅಷ್ಟೇ ಸರ್.
ಹಾಸ್ಪಿಟ್ಲ್ ಇದ್ರೆ ಅದೇ ಚೆನ್ನಾಗಿರುತ್ತೆ ಸರ್.
ಶಿಫ್ಟ್ ಎಲ್ಲ ಬೇಡ, ಇಲ್ಲೇ ಇರಲಿ.
ಸರ್ಕಾರ ಇರೋದೇ ವೇಸ್ಟ್ ಅನ್ಸುತ್ತೆ.
ಚಾಮರಾಜಪೇಟೆ ಕ್ಷೇತ್ರ ಹೇಳಿ ಕೇಳಿ ಗುಜ್ರಿ ಜಮೀರ್ನ ಕ್ಷೇತ್ರ. ಅಲ್ಲಿನ ಪಶುಸಂಗೋಪನೆ ಇಲಾಖೆಯ 2 ಎಕರೆ ಜಾಗವನ್ನ ಅಲ್ಪಸಂಖ್ಯಾತ ಇಲಾಖೆಗೆ ಕೊಟ್ಟಿದ್ದಾರೆ. ಚಾಮರಾಜಪೇಟೆಯ ಚಲುವಾದಿಪಾಳ್ಯ ವಾರ್ಡ್ ಮೈಸೂರು ರಸ್ತೆ ಹಾಗೂ ಗೂಡ್ ಶೆಡ್ ರಸ್ತೆಗೆ ಹೊಂದಿಕೊಂಡಂತೆ ಪಶು ಇಲಾಖೆಯ ಜಾಗಗಳು ಇವೆ. ಸಿಟಿ ಸೆಂಟ್ರಲ್ ಇರೋ ಜಾಗವನ್ನ ಮುಸ್ಲಿಮರಿಗೆ ಕೊಟ್ಟಿದೆ ಈ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಈ ರಾಜ್ಯನ ಹೇಗೆ ಗುಡಿಸಿ ಗುಂಡಾಂತರ ಮಾಡತ್ತೆ ಅನ್ನೋದಕ್ಕೆ ಸಾಕ್ಷಿಗಳು ಸಿಕ್ಕಿವೆ. ನಾವಿನ್ನು ಎಚ್ಚೆತ್ಕೊಳ್ಳದೆ ಕಾಂಗ್ರೆಸ್ಸಿನ ಷಡ್ಯಂತ್ರಕ್ಕೆ ಬಲಿಯಾಗ್ತಾ ಹೋದ್ರೆ ಭಾರತಕ್ಕೆ ಅಪಾಯವಿದೆ.
ಮೀನಾಕ್ಷಿ, 2000 ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.